ಕೂಡಲಸಂಗಮ ಪಂಚಮಸಾಲಿ ಪೀಠದ ಜಯಬಸವ ಮೃತ್ಯುಂಜಯ ಸ್ವಾಮೀಜಿಯವರು ನಗರದಲ್ಲಿ ಸುದ್ದಿಗಾರರೊಂದಿಗೆ ಗೋಹತ್ಯೆ ಬಗ್ಗೆ ಮಾತನಾಡಿದರು. ಗೋವು ರೈತ ಸ್ನೇಹಿ ಮತ್ತು ರೈತ ಮಿತ್ರನಾಗಿದ್ದು ಗೋಹತ್ಯೆಗೆ ಬೆಂಬಲಿಸುವುದಿಲ್ಲ ಅಥವಾ ಗೋಹತ್ಯೆಗೆ ಪೂರಕವಾದ ಕಾಯ್ದೆ ರಚನೆಯನ್ನ ವಿರೋಧಿಸುವುದಾಗಿ ತಿಳಿಸಿದರು. ಗೋಹತ್ಯೆಯನ್ನ ನಿಷೇಧಿಸಬೇಕು ಎಂಬುದು ಕನ್ನಡಿಗರು ಮತ್ತು ಭಾರತೀಯರ ಆಗ್ರಹವಾಗಿದೆ. ಸರ್ಕಾರ ಗೋಹತ್ಯೆ ನಿಷೇಧದ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ತಿದ್ದುಪಡಿ ವಿಧೇಯಕ ಮಾಡಿದರೆ ದಯಾಮೂಲ ಸಂಸ್ಕೃತಿಗೆ ಸರ್ಕಾರ ವಿರೋಧ ಮಾಡುತ್ತಿದೆ ಎಂಬ ಭಾವನೆ ಹೆಚ್ಚಾಗುತ್ತದೆ ಎಂದರು.
ನಾವೆಲ್ಲ ರೈತರು, ರೈತ ಕುಲದವರು. ಯಾಕಂದ್ರೆ ನಮ್ಮ ರೈತ ಸ್ನೇಹಿ ಅಂದರೆ ನಮ್ಮ ಗೋವುಗಳು. ಹಾಗಾಗಿ ನಾವೆಲ್ಲರೂ ಆ ಪರಂಪರೆಯಲ್ಲಿ ಬಂದಿರತಕ್ಕಂಥವ್ರು. ಆ ರೀತಿಯಾಗಿರ್ತ ಹತ್ಯೆ ಮಾಡೋದನ್ನು ಸಪೋರ್ಟ್ ಮಾಡುವಂಥದ್ದು, ಹತ್ಯೆ ಮಾಡಲಿಕ್ಕೆ ಅವರು ಪೂರಕವಾಗಿ ಕಾನೂನು ರಚನೆ ಮಾಡೋದನ್ನು ನಾವು ಖಂಡಿತ ವಿರೋಧ ಮಾಡ್ತೀವಿ. ಹಾಗಾಗಿ ಗೋ ಹತ್ಯೆ ಅಷ್ಟೇ ಅಲ್ಲ, ಒಟ್ಟಾರೆ ಪ್ರಾಣಿ ಹತ್ಯೆಯನ್ನು ನಿಷೇಧಗೊಳಿಸಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಕ್ರಮಗೊಳ್ಳಲಿ. ಆ ರೀತಿ ಅದಕ್ಕೆ ಏನಾದರೂ ಮತ್ತೆ ಮಾರ್ಪಾಡು ಮಾಡಿ ತಿದ್ದು ಮಾಡೋ ಪ್ರಯತ್ನ ಮಾಡಿದ್ರೆ ಎಲ್ಲೇ ಒಂದು ಕಡೆ ದಯಾಮೂಲ ಸಂಸ್ಕೃತಿಗೆ ಸರ್ಕಾರ ವಿರೋಧ ಮಾಡೋದೇನೋ ಅಂತ ಭಾವನೆ ಹೆಚ್ಚಾಗುತ್ತೆ. ಹತ್ಯೆಯನ್ನು ನಿಷೇಧ ಮಾಡಬೇಕು ಅಂತ, ಗೋ ಹತ್ಯೆಯನ್ನು ನಿಷೇಧ ಮಾಡಬೇಕು ಅನ್ನುವಂಥದ್ದು ಇಡೀ ಭಾರತೀಯರ ಮತ್ತು ಕನ್ನಡಿಗರ ಒಂದು ಆಗ್ರಹವಾಗಿದೆ. ಹಾಗಾಗಿ ಪ್ರಾಣಿ ಹತ್ಯೆಯನ್ನು ಮಾಡುವಂಥದ್ದು ನಿಷೇಧಗೊಳಿಸುವಂಥ ಹಿನ್ನೆಲೆ ಒಳಗೆ ಸರ್ಕಾರ ಆಲೋಚನೆ ಮಾಡಬೇಕಾಗಿದೆ. ಅದಕ್ಕೆ ಪೂರಕ ಆಲೋಚನೆ ಮಾಡಲಿ. ಅದಕ್ಕೆ ವ್ಯತಿರಿಕ್ತವಾಗಿರ್ತಕ್ಕ ಆಲೋಚನೆ ಮಾಡೋದು ಒಂದು ರೀತಿಯಾಗಿ ಕೃಷಿಕರಿಗೆ ಮಾಡಿದಂಥ ಒಂದು ಅವಮಾನ ಅಂತ ಹೇಳಿಕೆ ಇಚ್ಛೆಪಡ್ತೀನಿ.